ಹಾಯ್, ಹೆಲೋ, ನಮಸ್ಕಾರ. ಇವತ್ತು ಒಂದು ಹೊಸ ಹೊಸ ಸ್ಟೋರಿಯನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಈ ಸ್ಟೋರಿಯನ್ನ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ನೀವಂತೂ ಇನ್ಸ್ಪೈರ್ ಆಗೋದಂತೂ ಗ್ಯಾರಂಟಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಸುದ್ದಿಯಾದ ವಿಚಾರ ಅಂತಂದ್ರೆ ಅದು penguin mountain ಹತ್ತಿದ ವಿಚಾರ. ಅಷ್ಟಕ್ಕೂ ಈ ಪೆಂಗ್ವಿನ್ ತನ್ನ ಬಳಗದವ್ರನ್ನೆಲ್ಲ ಬಿಟ್ಟು ಪರ್ವತ ಹತ್ತಿದ್ದು ಯಾಕೆ? ಈ ಪೆಂಗ್ವಿನ್ಗೆ ಲವ್ ಬ್ರೇಕಪ್ ಆಗಿತ್ತಾ, ಅಥವಾ ಮೆಂಟಲಿ ಹೆಲ್ತ್ ಸರಿ ಇಲ್ಲದೆ ಹೋಯ್ತಾ, ಅಥವಾ ಯಾರ್ ಸವಾಸನೂ ಬೇಡ ಅಂತ ಒಂಟಿಯಾಗಿರೋದಕ್ಕೆ ಹೋಯ್ತಾ, ಸಾವಿಗೆ ಸನಿಹವಾಗಲು ಹೋಯ್ತಾ? ಇದರ ಅಸಲಿ ಸತ್ಯವೇನು ಅನ್ನೋದನ್ನ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ತಿಳಿಸ್ತೀನಿ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಅಂಟ್ಲಾಟಿಕಾ ಸಾಗರದಲ್ಲಿ ಪೆಂಗ್ವಿನ್ಗಳ ಗುಂಪೊಂದು ಎತ್ತಲೋ ಸಾಗುತ್ತಿದೆ. ಆಗ ಒಂದು ಪೆಂಗ್ವಿನ್ ಇನ್ನೊಂದು ಪೆಂಗ್ವಿನ್ ಬಳಿ ಜಸ್ಟ್ ನಾಲ್ಕರಿಂದ ಐದು ಸೆಕೆಂಡ್ ಏನೋ ಡಿಸ್ಕಷನ್ ಮಾಡಿ ಸೀದಾ ತನ್ನ ವಿರುದ್ಧ ದಿಕ್ಕಿಗೆ, ಅಂದ್ರೆ ತಿನ್ನಲು ಆಹಾರ ಸಿಗದ ಹಿಮ ಪರ್ವತದತ್ತ ಹೆಜ್ಜೆ ಹಾಕಿತ್ತು. ಇದು ಗುಂಪಲ್ಲೇ ಹೋಗಿದ್ರೆ ಬಹುಶಃ ಇಷ್ಟೊಂದು ಫೇಮಸ್ ಅಥವಾ ವೈರಲ್ ಆಗ್ತಾ ಇರ್ಲಿಲ್ಲ. ಇದು ಒಂಟಿಯಾಗಿ ನಡೆದದ್ದೇ ಇಷ್ಟೊಂದು ಫೇಮಸ್ ಆಗಲು ಕಾರಣವಾಗಿತ್ತು. ಹಾಗಾದ್ರೆ ಈ ಪೆಂಗ್ವಿನ್ ತಮ್ಮ ಬಳಗ ಗುಂಪನ್ನ ಬಿಟ್ಟು ಯಾಕೆ ಹೀಗೆ ಹೋಯ್ತು ಅನ್ನೋದಕ್ಕೆ ಒಬ್ಬೊಬ್ಬರು ಒಂದೊಂದು ರೀತಿಯ ಕಾರಣಗಳನ್ನ ನೀಡ್ತಿದ್ದಾರೆ. ಅದೇನು ಅಂತ ನೋಡೋಣ. ಒಂದು, ಲವ್ ಬ್ರೇಕಪ್ ಆಗಿತ್ತು. ಮನುಷ್ಯರ ಪ್ರೀತಿಗಿಂತ ಪ್ರಾಣಿ ಪಕ್ಷಿಗಳ ಪ್ರೀತಿಯೇ ಲೇಸು ಅಂತಾರೆ. ಪ್ರೀತಿ ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಇವುಗಳಲ್ಲೂ ಇರುತ್ತೆ. ಈ ಪ್ರೀತಿ ಬ್ರೇಕಪ್ ಆಗಿದ್ದಕ್ಕೆ ಪೆಂಗ್ವಿನ್ ಪರ್ವತ ಹತ್ತಿ ಬಿಡ್ತು. ಹೆಚ್ಚಿನ ಪೆಂಗ್ವಿನ್ ಪ್ರಭೇದಗಳು ಒಂದೇ ಸಂಗಾತಿಯನ್ನ ಹೊಂದಿರುತ್ತೆ. ಪೆಂಗ್ವಿನ್ಗಳ ಪ್ರೇಮದಲ್ಲಿ ಸಮಾನತೆ ಇದೆ. ಹೆಣ್ಣು ಪೆಂಗ್ವಿನ್ ಮೊಟ್ಟೆ ಇಟ್ಟ ಮೇಲೆ ಆಹಾರಕ್ಕಾಗಿ ಸಮುದ್ರಕ್ಕೆ ಹೋದಾಗ ಗಂಡು ಪೆಂಗ್ವಿನ್ ಆ ಮೊಟ್ಟೆಯನ್ನ ತನ್ನ ಪಾದಗಳ ಮೇಲೆ ಇಟ್ಟುಕೊಂಡು ತಿಂಗಳುಗಟ್ಟಲೆ ಏನನ್ನು ತಿನ್ನದೆ ತನ್ನ ಮರಿಯನ್ನ ರಕ್ಷಣೆ ಮಾಡುತ್ತೆ. ಪ್ರತಿ ವರ್ಷ ಸಾವಿರಾರು ಮೈಲಿ ದೂರ ಪ್ರಯಾಣ ಬೆಳೆಸಿದ್ರೂ ಕೂಡ ಪೆಂಗ್ವಿನ್ಗಳು ಸಂತಾನೋತ್ಪತ್ತಿಯ ಸಮಯದಲ್ಲಿ ಸರಿಯಾಗಿ ತಮ್ಮ ಹಳೆಯ ಸಂಗಾತಿಯನ್ನೇ ಹುಡುಕಿಕೊಂಡು ಒಂದೇ ಜಾಗಕ್ಕೆ ಬರುತ್ತವೆ. ಸಾವಿರಾರು ಪೆಂಗ್ವಿನ್ಗಳ ಗುಂಪಿನಲ್ಲಿ ತನ್ನ ಸಂಗಾತಿಯನ್ನ ಗುರುತಿಸುವುದು ಸುಲಭದ ಮಾತಲ್ಲ. ಅದಕ್ಕಾಗಿ ಪ್ರತಿಯೊಂದು ಜೋಡಿಯೂ ಕೂಡ ಒಂದು ವಿಶಿಷ್ಟವಾದ ಧ್ವನಿಯನ್ನ ಮಾಡುತ್ತೆ. ಆ ಪ್ರೀತಿಯ ಕರೆಯನ್ನ ಕೇಳಿದ ತಕ್ಷಣ ಸಂಗಾತಿಗಳು ಒಬ್ಬರನ್ನೊಬ್ಬರು ಗುರುತಿಸಿ ಒಂದಾಗ್ತಾರೆ. ಸದ್ಯ ಈ ಪೆಂಗ್ವಿನ್ ತನ್ನ ಪ್ರೀತಿಯನ್ನ ಕಳೆದುಕೊಂಡ ಕಾರಣ ಮೌಂಟೇನ್ ಏರಿದೆ ಅಂತ ಹಲವರು ಹೇಳ್ತಿದ್ದಾರೆ. ಎರಡನೆಯ ಕಾರಣ ಏನಂತಂದ್ರೆ ನರ ಸಮಸ್ಯೆ. ಸೈಂಟಿಸ್ಟ್ಗಳು ಹೇಳ್ತಾ ಇರುವ ಪ್ರಕಾರ ಹಿಮ ಪ್ರದೇಶದಲ್ಲಿ ಪೆಂಗ್ವಿನ್ಗಳು ವಾಸ ಮಾಡ್ತಿರೋದ್ರಿಂದ ಕೆಲವು ಪೆಂಗ್ವಿನ್ಗಳಿಗೆ ನರದ ಸಮಸ್ಯೆ ಕಾಡಲಿದೆ. ಈ ನರ ಸಮಸ್ಯೆ ಉಂಟಾದಾಗ ಕೆಲವು ಪೆಂಗ್ವಿನ್ಗಳಿಗೆ ಮಾನಸಿಕ ಅಸ್ವಸ್ಥತೆ ಅಥವಾ ಹುಚ್ಚು ಹಿಡಿದಂತಾಗುತ್ತದೆ. ಆ ಸಂದರ್ಭದಲ್ಲಿ ಅವುಗಳು ಈ ರೀತಿ ಹೋಗುವ ಸಾಧ್ಯತೆ ಹೆಚ್ಚು. ನೀವೇನಾದ್ರೂ ಆ ಪೆಂಗ್ವಿನ್ಗಳನ್ನ ತಡೆದ್ರೂ ಕೂಡ ಅದು ನಿಲ್ಲದೆ ತನ್ನ ಹೆಜ್ಜೆಯನ್ನ ಮುಂದುವರಿಸುತ್ತೆ. ಇದೇ ಕಾರಣಕ್ಕೆ ಆ ಪೆಂಗ್ವಿನ್ ಪರ್ವತ ಏರಿದೆ ಅಂತ ಕೂಡ ಹೇಳ್ತಾರೆ. ಮೂರನೇ ಕಾರಣ ಏನಪ್ಪಾ ಅಂತಂದ್ರೆ ಗುಂಪಿನಿಂದ ಹೊರಬಂದು ಸ್ವತಂತ್ರವಾಗಲು. ಕೆಲವರು ಹೇಳೋ ಪ್ರಕಾರ ಈ ಪೆಂಗ್ವಿನ್ ಗುಂಪುಗಳ ಮಧ್ಯೆ ಇರಲು ಇಷ್ಟವಿಲ್ಲದೆ ಯಾರದು ಕೂಡ ಹಂಗಿಲ್ಲದೆ ಸ್ವತಂತ್ರವಾಗಿ ಬದುಕಲು ಈ ನಿರ್ಧಾರ ಮಾಡಿ ಸಂಗಡಿಗರನ್ನ ಬಿಟ್ಟು ದೂರ ಹೋಗ್ತಿದೆ ಅಂತಿದ್ದಾರೆ. ನಾಲ್ಕನೆಯದಾಗಿ ಜೀವನ ಜಿಗುಪ್ಸೆ, ಒಂಟಿತನವೇ ಲೇಸು. ಪೆಂಗ್ವಿನ್ಗೆ ಸಹವಾಸ ಜೀವನ ಸಾಕಾಗಿದೆ, ಈ ಜೀವನ ಬೇಡ, ನನಗೆ ಯಾರ ಸವಾಸನೂ ಬೇಡ, ನಾನು ಒಂಟಿ ಜೀವನ ನಡೆಸ್ತೇನೆಂದು ಪೆಂಗ್ವಿನ್ ಪರ್ವತವೇರಿದೆ ಎಂದು ಮತ್ತು ಹಲವರು ಹೇಳ್ತಿದ್ದಾರೆ. ಐದನೇ ಕಾರಣ ಏನಪ್ಪಾ ಅಂತಂದ್ರೆ ಆಹಾರ ನೀಡಿದ ಪರ್ವತಕ್ಕೆ ಕೃತಜ್ಞತೆ. ಇನ್ನು ಕೊನೆಯದಾಗಿ ಈ ಪೆಂಗ್ವಿನ್ಗಳು ವಾಸವಿದ್ದ ಅಂಟ್ಲಾಟಿಕಾ ಸಾಗರದಲ್ಲಿ ಹಿಮ ಹೆಚ್ಚಾದ ಕಾರಣ, ಆಹಾರ ಸಿಗದ ಕಾರಣ ಪೆಂಗ್ವಿನ್ಗಳು ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಲು ಹೋಗ್ತಿದ್ವು. ಆದ್ರೆ ಆ ಪೆಂಗ್ವಿನ್ ಮಾತ್ರ ಆ ಪರ್ವತ ನನಗೆ ಇಷ್ಟು ದಿನ ಆಶ್ರಯ ನೀಡಿದೆ, ಆಹಾರ ನೀಡಿದೆ, ನಾನಿಲ್ಲಿಂದ ಬರಲಾರೆ ಎಂದು ಅವರನ್ನೆಲ್ಲ ಬಿಟ್ಟು ಪುನಃ ಪರ್ವತವೇರಿದೆ ಅನ್ನೋದು ಇನ್ನಷ್ಟು ಜನರ ವಾದ. ಈ ಮೇಲಿನ ಎಲ್ಲಾ ವಿಚಾರಗಳಲ್ಲೂ ಕೂಡ ಒಂದನ್ನ ಗಮನಿಸಲೇಬೇಕು. ಕಾರಣಗಳು ಏನೇ ಇರ್ಲಿ, ಆದ್ರೆ ತನ್ನ ಸಾವು ಆ ಪರ್ವತದ ಮೇಲೆ ಆಗುತ್ತೆ, ಅಲ್ಲಿ ಬದುಕೋದು ಕಷ್ಟ ಎನ್ನುವ ವಿಚಾರ ಆ ಪೆಂಗ್ವಿನ್ಗೆ ಗೊತ್ತಿದ್ರು ಅಲ್ಲಿಗೆ ಹೋಗಿದೆ ಅಂದ್ರೆ ಅದರ ಮನಸ್ಥಿತಿ ಹೇಗಿದ್ದಿರಬಹುದು ಅಲ್ವಾ? ಈ ದೃಶ್ಯವೆಲ್ಲ ಸೆರೆಯಾದದ್ದು ಯಾವಾಗ? ಎರಡು ಸಾವಿರದ ಏಳರಲ್ಲಿ ಜರ್ಮನಿಯ ಫಿಲ್ಮ್ ಮೇಕರ್ ಅಂಟ್ಲಾಟಿಕಾ ಸಾಗರದಲ್ಲಿ ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ರು. ಈ ಡಾಕ್ಯುಮೆಂಟ್ರಿಯಲ್ಲಿ ಪೆಂಗ್ವಿನ್ ತನ್ನವರನ್ನೆಲ್ಲ ಬಿಟ್ಟು ರಿವರ್ಸ್ ಹೋಗುವ ದೃಶ್ಯ ಸೆರೆಯಾಗಿತ್ತು. ಪೆಂಗ್ವಿನ್ ಗುಂಪಿಂದ ಆಚೆ ಬಂದು ಪರ್ವತದ ಬಳಿ ಓಡ್ತಾ ಇದ್ದಾಗ ಪೆಂಗ್ವಿನ್ ನ ಫಿಲ್ಮ್ ಮೇಕರ್ ತಡೆಯುವ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಪೆಂಗ್ವಿನ್ ಮಾತ್ರ don't care ಅನ್ನದೇ ತನ್ನ ಹೆಜ್ಜೆಯನ್ನ ಮುಂದುವರೆಸಿತ್ತು. ಈ ಡಾಕ್ಯುಮೆಂಟ್ರಿ ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿತ್ತು. ಈಗ ಈ ದೃಶ್ಯ ವೈರಲ್ ಆಗ್ತಾ ಇದೆ. ಈ ಘಟನೆ ನಡೆದು ಹದಿನೇಳರಿಂದ ಹದಿನೆಂಟು ವರ್ಷವಾಗಿರಬಹುದು. ಪೆಂಗ್ವಿನ್ ಬದುಕೋದೆ ಹದಿನೇಳರಿಂದ ಇಪ್ಪತ್ತು ವರ್ಷ ಅಂತ ಹೇಳ್ತಾರೆ. ಈ ಪೆಂಗ್ವಿನ್ ಈಗ ಬದುಕಿದ್ಯೋ ಇಲ್ವೋ ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ, ಕೇವಲ ಊಹಾಪೋಹಗಳಷ್ಟೇ. ಆದ್ರೆ ಕೆಲವರು ಹೇಳುವ ಪ್ರಕಾರ ಈ ಪೆಂಗ್ವಿನ್ ಪರ್ವತಕ್ಕೆ ಹೋಗಲು ಎಪ್ಪತ್ತು ಕಿಲೋಮೀಟರ್ ನಡೀತಿದ್ದಾಗ್ಲೇ ಸತ್ ಹೋಗಿದೆ ಅಂತ ಹೇಳ್ತಾರೆ. ನಿಜಕ್ಕೂ ಈ ಪೆಂಗ್ವಿನ್ ಇನ್ನ ಬದುಕಿದ್ಯಾ ಅಥವಾ ಸತ್ತು ಹೋಗಿದ್ಯಾ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಖಚಿತವಾದ ಮಾಹಿತಿ ಇಲ್ಲ. ಈ ಪೆಂಗ್ವಿನ್ ತನ್ನ ಗುಂಪಿಂದ ಯಾಕೆ ಆಚೆ ಬಂತು, ಎರಡು ಪೆಂಗ್ವಿನ್ಗಳು ಗುಸುಗುಸು ಅಂತ ಏನ್ ಡಿಸ್ಕಷನ್ ಮಾಡಿದ್ವು ಅನ್ನೋದಂತೂ ಇನ್ನೂ ಕೂಡ ನಿಗೂಢವಾಗಿಯೇ ಉಳಿದಿದೆ. ಈ ಮೇಲೆ ಕೊಟ್ಟಂತಹ ಕಾರಣಗಳು ಪೆಂಗ್ವಿನ್ ಪರ್ವತ ಏರಲು ಕಾರಣಗಳು ಇದ್ದರೂ ಕೂಡ ಇರಬಹುದು, ಇಲ್ಲದೆಯೂ ಇರಬಹುದು. ಆದ್ರೆ ಈ ಪೆಂಗ್ವಿನ್ ಇಂದ ಅನೇಕರು ಮೋಟಿವೇಟ್ ಆಗಿದ್ದಂತೂ ಸುಳ್ಳಲ್ಲ. ಈ ವಿಡಿಯೋಗಳನ್ನ ಇನ್ಸ್ಟಾದಲ್ಲಿ ಅಥವಾ ಫೇಸ್ಬುಕ್ ನಲ್ಲಿ, ಯೂಟ್ಯೂಬ್ ನಲ್ಲಿ ಕಂಡಂತಹ ನಮ್ಮ ಸಾಮಾಜಿಕ ಬಳಕೆದಾರರು ಒಬ್ಬೊಬ್ಬರು ಒಂದೊಂದು ರೀತಿಯ ಸ್ಫೂರ್ತಿಯನ್ನ ಪಡೆದುಕೊಂಡಿದ್ದಾರೆ. ಇದ್ರೆ ಈ ಪೆಂಗ್ವಿನ್ ಅಂತೆ ಇರ್ಬೇಕು ಅಂತ ಎಲ್ರೂ ಕೂಡ ಹೇಳ್ತಿದ್ದಾರೆ. ಅದೇನೇ ಇರ್ಲಿ, ಈ penguin story ಅಂತೂ ಇಡೀ ಭಾರತದ ಕಣ್ಣಲ್ಲಿ ಮನಸ್ಸಲ್ಲಿ ಭಾವುಕತೆ ತಂದಿದ್ದಂತೂ ಸುಳ್ಳಲ್ಲ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಸಿಕ್ಕರೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಇದು ನಾನು ರಿಸರ್ಚ್ ಮಾಡಿ ನನಗೆ ಸಿಕ್ಕಂತಹ ಒಂದಷ್ಟು ಅಂಶಗಳು. ಏನಾದ್ರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರ್ಲಿ. ಇದೇ ರೀತಿಯ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ ನೋಡ್ತಾ ಇರಿ ಸೌಜನ್ಯ ಟಾಕ್ಸ್.